ನಮಸ್ಕಾರ. ಬಹಳ ನೋವಿನಿಂದ ಈ ಸಂದೇಶವನ್ನು ಇವತ್ತು ನಾನು ದಾಖಲಿಸ್ತಾ ಇದ್ದೀನಿ. ನಿನ್ನೆ ಕಟ್ಟೆಮಾಡು ಮೃತ್ಯುಂಜಯ ದೇವಾಲಯದಲ್ಲಿ ನಡೆದಂಥ ಒಂದು ಘಟನೆ ಬಹಳ ನೋವನ್ನು ಉಂಟು ಮಾಡಿದೆ. ಭಕ್ತಾದಿಗಳು ದೇವಾಲಯಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಪಚಾರ ನಡೆಸುವಂಥ ಉಡುಪನ್ನು ಧರಿಸಬಾರದು. ಇದನ್ನು ನಾವು ಯಾರೂ ಕೂಡ ಧಾರ್ಮಿಕವಾಗಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಐತಿಹಾಸಿಕವಾಗಿ ಕೊಡವ ಜನಾಂಗದವರು, ಕೊಡವ ಭಾಷೆಯನ್ನ ಮಾತಾಡುವಂಥ ಜನಾಂಗದವರು, ಕೊಡವ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬಂದಿರುವಂಥ ಎಲ್ಲ ಜನಾಂಗದವರು, ವಿವಿಧ ಜನಾಂಗದವರು ಸಾಂಪ್ರದಾಯಿಕವಾಗಿ ದೇವಾಲಯಗಳಿಗೆ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ, ಅದು ವಿಶೇಷವಾಗಿ ಹಬ್ಬಗಳ ಆಚರಣೆಯ ಸಂದರ್ಭದಲ್ಲಿ ತಮ್ಮ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಹೋಗಿ ಭಕ್ತಿಯನ್ನು ಅರ್ಪಣೆ ಮಾಡೋದು ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸೋದು, ಇಂಥ ಹಬ್ಬಗಳಲ್ಲಿ ಭಾಗವಹಿಸುವುದು ಹೊಸದಾನಲ್ಲ. ಐತಿಹಾಸಿಕವಾಗಿ ನಡ್ಕೊಂಡ್ ಬಂದಿರುವಂಥ ಒಂದು ಸಂಪ್ರದಾಯ ಮತ್ತು ಪಾಲನೆ ಆಗಿರ್ತದೆ. ಆದ್ರಿಂದ ನಿನ್ನೆ ಬೈಲಾಗಳ ಅಳವಡಿಸಿ ಅವರನ್ನು ತಡೆದಿದ್ದಾರೆ ಅಂತ ಹೇಳುವಂಥದ್ದೇನು ಕೇಳ್ಪಟ್ಟಿದೆ. ನಾನು ಮನವಿಯನ್ನು ಮಾಡ್ತೀನಿ ದೇವಾಲಯದ ಆಡಳಿತ ಮಂಡಳಿಗೆ, ದಯವಿಟ್ಟು ಅಂತ ಬೈಲಾ ಇದ್ದರೆ ಅದನ್ನು ತಿದ್ದುಪಡಿಯನ್ನು ಮಾಡಿ ಅವಕಾಶವನ್ನು ಮಾಡಿಕೊಡಿ ಅಂತ ನಾನು ಅವರಲ್ಲಿ ಪ್ರಾರ್ಥಿಸ್ತೇನೆ. ಜಾತಿ ಸಂಘರ್ಷಕ್ಕೆ ಅಥವಾ ಧರ್ಮ ಸಂಘರ್ಷಕ್ಕೆ ಇಂಥ ಘಟನೆಗಳು ಅವಕಾಶವನ್ನು ಮಾಡಿಕೊಡ್ಬಾರ್ದು. ಸಮಾಜದಲ್ಲಿ ಸಮೃದ್ಧಿಯನ್ನು ಕಾಪಾಡಬೇಕು, ಶಾಂತಿಯನ್ನು ಕಾಪಾಡಬೇಕು ಅಂತ ಹೇಳುವಂಥದ್ದೇ ಎಲ್ಲರ ಉದ್ದೇಶ ಆಗಿರ್ತದೆ. ವಿವಿಧ ಜನಾಂಗಗಳ, ವಿವಿಧ ಜಾತಿಗಳ, ವಿವಿಧ ಧರ್ಮಗಳ ಎಲ್ಲ ಆಚರಣೆಗಳನ್ನು, ಸಂಪ್ರದಾಯವನ್ನ ಮತ್ತು ಉಡುಪುಗಳನ್ನು ರಕ್ಷಿಸಿ ಎಲ್ಲರಿಗೂ ಗೌರವಿಸುವುದೇ ನಿಜವಾದ ಕೊಡಗು ನಾಡಾಗಿರ್ತದೆ. ಆ ರೀತಿಯಾದಂತಹ ಒಂದು ನಾಡನ್ನ ಕಟ್ಟಲಿಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸೋಣ. ಕಳೆದ 20-25 ವರ್ಷಗಳಿಂದ ನಡ್ಕೊಂಡ್ಬಂದಿರುವಂತಹ ಒಂದು ದ್ವೇಷದ ರಾಜಕಾರಣ, ಜಾತಿ ಸಂಘರ್ಷದ ರಾಜಕಾರಣ, ಧರ್ಮ ಸಂಘರ್ಷದ ರಾಜಕಾರಣನೇ ಇಂಥ ಒಂದು ಘಟನೆಗೆ ಬಹುಶಃ ಕಾರಣಕರ್ತರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದರೆ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೀನಿ, ಇಂಥದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ನಾವೆಲ್ಲರೂ ಒಂದೇ, ಎಲ್ಲರೂ ಕೂಡ ನಾವು ದೇವರಲ್ಲಿ ವಿಶ್ವಾಸ ಇರುವವರು, ನಂಬಿಕೆ ಇರುವವರು, ಪ್ರಾರ್ಥನೆಯನ್ನು ಮಾಡಕ್ಕೆ ಹೋದಾಗ ಭಕ್ತಿಪೂರ್ವಕವಾಗಿ ಹೋಗಿರ್ತೀವಿ. ಅಂಥದ್ದಲ್ಲಿ ಇಂಥದಕ್ಕೆ ಜಾತಿಯ ಬಣ್ಣವನ್ನು ಕಟ್ಟಿ ಸಂಘರ್ಷಕ್ಕೆ ಅವಕಾಶ ಮಾಡುವುದು ಸರಿಯಲ್ಲ. ಅದರಿಂದ ಇದನ್ನು ನಾನು ಮತ್ತೊಮ್ಮೆ ಆಡಳಿತ ಮಂಡಳಿಗೆ ಮತ್ತೊಮ್ಮೆ ನನ್ನ ಮನವಿಯನ್ನು ಪುನರುಚ್ಚರಿಸ್ತಾ, ದಯವಿಟ್ಟು ಎಲ್ಲರೂ ಕೂಡ ಶಾಂತಿ ಸಮೃದ್ಧಿ ಅನ್ನು ಕಾಪಾಡಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.